ಈ ತರ ಆಗಿದೆ.
ಅಧ್ಯಕ್ಷರೇ, ಅವ್ರ ಇಂಟ ಕೃಷ್ಣ ಬೈರೇಗೌಡ್ರೆ, ಅವ್ರ ಇಂಟ್ರೆಸ್ಟ್ ಎಷ್ಟು ಬೀಳುತ್ತೆ ಅಂತ ಲೆಕ್ಕ ಹಾಕಿದೀರಾ?
ಇನ್ನ ಇದಕ್ಕೆ
ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ತಗೋತಾರೆ ಅವ್ರು ಕೊಡೋ ದುಡ್ಡಿಗೆ. ಅವ್ರ ರಿಟರ್ನ್ಸ್ ತಗೊಳೋ ಹೊತ್ತಿಗೆ ನಲವತ್ತು ಪರ್ಸೆಂಟ್ ಇಂಟ್ರೆಸ್ಟ್ ಬೀಳುತ್ತೆ. ಅವ್ರನ್ನ ಬ್ಯಾನ್ ಮಾಡ್ಬಿಡಿ, ಅವ್ರು ಅವ್ರ ಅವಶ್ಯಕತೆ ಇಲ್ಲ. ಆ ಪಾಪ ಹೆಂಗಸರುಗಳಿಗೆ ಗೊತ್ತಿಲ್ದಲನೆ ಆ ಸಾಲ ತೆಗೆದು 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 ಮನೆ ಹಾಳು ಮಾಡ್ಕೊಂಡಿದ್ದಾರೆ, ಊರ್ ಬಿಟ್ಟು
ನಿಮ್ಗೆಲ್ಲ.
ಅಧ್ಯಕ್ಷರೇ.
ಹೋಗ್ತಾ ಇದ್ದಾರೆ. ಅದರಿಂದ ದಯಮಾಡಿ ಅಂತ ಯಾವುದೇ ಫೈನಾನ್ಸಿನ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಬಿಡಬೇಡಿ, ರದ್ದು ಮಾಡಿ. ಅವರು ಈ ಫೈನಾನ್ಸ್ನವರ ಅವಶ್ಯಕತೆ ಇಲ್ಲ.
ಓಕೆ
ಬಡವ್ರನ್ನ ಮತ್ತೆ ಬಡವರ ಇದಕ್ಕೆ ತಳ್ಳೋ ಅಂತ ಸಮ ಫೈನಾನ್ಸರ್ಸ್ ಅವರೆಲ್ಲ.
ಓಕೆ.
ಅವರು ಬಡವ್ರನ್ನ ಉದ್ಧಾರ ಮಾಡಕ್ ಬಂದವರಲ್ಲ.
ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣ ಅವರೇ, ಧರ್ಮಸ್ಥಳ ಸಂಘದ ವಾರದಕ್ಕೆ ಕಂತು ಕಟ್ಟಲಾರದೆ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಮಹಾಲಕ್ಷ್ಮಿ ಎಂಬ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದು ಇದೇ ವಿಚಾರಕ್ಕೆ. ಒಬ್ಬ ಸಹಕಾರ ಸಚ್ ಇಲಾಖೆಯ ಸಚಿವರಾಗಿ ನಿಮಗೆ ಇದರ ಬಗ್ಗೆ ಮಾಹಿತಿನೇ ಇಲ್ವಾ? ಧರ್ಮಸ್ಥಳ ಸಂಘಗಳು ಮೈಕ್ರೋ ಫೈನಾನ್ಸ್ ಅಡಿನಲ್ಲಿ ಬರೋದಿಲ್ಲ ಅಂತ ಹೇಳಿಕೆ ಕೊಡ್ತೀರಲ್ಲ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಮಂಡ್ಯ ಜಿಲ್ಲೆಗೆ ಭೇಟಿ ಕೊಟ್ಟಾಗ ಅವರೇ ಈ ಸಮಾರಾಧನೆ ಕಾರ್ಡನ್ನ ತೋರಿಸಿ ಧರ್ಮಸ್ಥಳ ಸಂಘದಲ್ಲಿ ನಾವು ಸಾಲ ಕಟ್ಟಲಿಲ್ಲ, ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಪೊಲೀಸ್ ಇಲಾಖೆಗೆ ಸೂಚನೆ ಕೊಡ್ತಾರೆ, ಈ ರೀತಿ ದೂರ ಬಂದ್ರೆ ತಗೊಬೇಕು ಅಂತೇಳಿ. ಮುಖ್ಯಮಂತ್ರಿಗಳು ಹೇಳ್ತಾರೆ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕ್ತೀವಿ, ಸುಗ್ರೀವಾಜ್ಞೆ ತರ್ತೀವಿ ಅಂತ ಹೇಳ್ತೀವಿ. ಸಂಬಂಧಪಟ್ಟಂತಹ ಸಹಕಾರ ಇಲಾಖೆಯ ಸಚಿವರಾಗಿ ಆ ಧರ್ಮಸ್ಥಳ ಸಂಘ ಯಾವ ರೀತಿ ನಡೀತಾ ಇದೆ, ಯಾವ ಆಧಾರದ ಮೇಲೆ ನಡೀತಾ ಇದೆ, ಎಲ್ಲಿ ರಿಜಿಸ್ಟ್ರೇಷನ್ ಆಗಿದೆ, ಎಷ್ಟು ಲಕ್ಷಾಂತರ ಕೋಟಿ ರೂಪಾಯಿ ಟರ್ನ್ ಓವರ್ ಇದೆ, ಎಷ್ಟು ಸಂಘಗಳಿದಾವೆ, ಎಷ್ಟು ಸದಸ್ಯರಿದ್ದಾರೆ, ವಾರ ವಾರ ಇದನ್ನ ಲೋನ್ ರಿಕವರಿ ಮಾಡ್ಬೋದಾ, ಮನೆಗೆ ಹೋಗಿ ಕುತ್ಕೊಳ್ತಾ ಇದ್ದಾರೆ. ಸಾವಿರಾರು ವಿಡಿಯೋಗಳು ಸಾವಿರಾರು ವಿಡಿಯೋಗಳು ಇದರ ವಿರೋಧಿಸಿ ಸಾವಿರಾರು ವಿಡಿಯೋಗಳು ಯೂಟ್ಯೂಬ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದ್ದಾವೆ, ಜೀವಗಳು ಹೋಗ್ತಾ ಇದ್ದಾವೆ. ಇದರ ಬಗ್ಗೆ ಗೊತ್ತೇ ಇಲ್ವಾ? ಇದರ ಬಗ್ಗೆ ಗೊತ್ತೇ ಇಲ್ವಾ? ಇಲ್ಲಿ ಒಂದು ದೂರು ದಾಖಲಾಗಿದೆ, ಅಕ್ಯೂಸ್ಡ್ ಒನ್ ಅಂತೇಳಿ ಧರ್ಮಸ್ಥಳ ಸಂಘ ಅಂತ ದೂರು ದಾಖಲಾಗುತ್ತೆ, ದೂರು ದಾಖಲಾಗುತ್ತೆ. ಇವೆಲ್ಲ ಗೊತ್ತೇ ಇಲ್ವಾ ನಿಮ್ಗೆ? ಸುಮಾರು ಎನ್ ಸಿ ಆರ್ಗಳಾಗಿದಾವಲ್ಲ, ಇದ್ರ ಬಗ್ಗೆ ಗೊತ್ತೇ ಇಲ್ವಾ ನಿಮ್ಗೆ? ಸಹಕಾರ ಸಚಿವರು ಸರ್, ನೀವು ಅದಕ್ಕೆ ಸಂಬಂಧಪಟ್ಟಂತವರು ನೀವು. ಇಲ್ಲಿ ಸಂಘಗಳ ಹೆಸರುಗಳಿನಲ್ಲಿ ರೆಸೊಲ್ಯೂಷನ್ ಪುಸ್ತಕದಲ್ಲಿ ದೇವರ ಫೋಟೋಗಳನ್ನ ಪ್ರಿಂಟ್ ಮಾಡಿಸಿ ಜನರಿಗೆ ಭಾವನೆಗಳನ್ನ ಬಿತ್ತಿ ಸಾಲ ಕೊಟ್ಟು ಅವರನ್ನ ಇಕ್ಕಳದಲ್ಲಿ ಸಿಕ್ಕಿಸ್ಕೊಂಡು ಅವರನ್ನ ತ್ರಿಶಂಕು ಸ್ಥಿತಿ ಮಾಡ್ತಾ ಇರುವುದು ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಪ್ರೈವೇಟ್ ಫೈ ಇದು ಮೈಕ್ರೋ ಫೈನಾನ್ಸ್ಗಳು ಇದಾವಲ್ಲ, ಎಲ್ ಎನ್ ಟಿ ಇದೆ, ಬಜಾಜ್ ಇದೆ, ಇದ್ಯಾವುದೋ ಫುಲ್ ಟಾಸ್ ಎರಡೋ ಇದಾವಲ್ಲ, ಅವುಗಳು ಒಂದು ಕಡೆ ಆದ್ರೆ ಇಲ್ಲಿ ಭಾವನೆಗಳನ್ನ ಬಿತ್ತಿ ಇಲ್ಲಿ ಜನರನ್ನ ಭಾವನೆ ಭಾವನದ ಕೆಡ್ಡದಲ್ಲಿ ಕೆಡುತ್ತಾ ಇದ್ದಾರಲ್ಲ. ಆ ಸಂಸ್ಥೆಯ ಮುಖ್ಯಸ್ಥರು ಹೇಳ್ತಾರೆ, ಸಂಸ್ಥೆಯ ಮುಖ್ಯಸ್ಥರು ಹೇಳ್ತಾರೆ ಇದು ಕಿರು ಯೋ ಕಿರು ಸಾಲ ಯೋಜನೆ, ಇದು ಮೈಕ್ರೋ ಫೈನಾನ್ಸ್ ಅಂತೇಳಿ ಒಂದು ಕಡೆ ವಿಡಿಯೋದಲ್ಲಿ ಹೇಳ್ತಾರೆ, ಮತ್ತೊಂದು ಕಡೆ ಟಿವಿ ಚಾನೆಲ್ ಅಲ್ಲಿ ಕುತ್ಕೊಂಡು ಹೇಳ್ತಾರೆ ಇದು ಮೈಕ್ರೋ ಫೈನಾನ್ಸ್ ಅಲ್ಲ ಅಂತ ಹೇಳ್ತಾರೆ. ಎಷ್ಟು ಚೆನ್ನಾಗಿ ಮಾತುಗಳು ಒಬ್ಬರ ಬಾಯಿಂದ ಎಷ್ಟು ಚೆನ್ನಾಗಿ ಬದಲಾವಣೆ ಆಗಿರುವಂತದ್ದನ್ನು ಜನ ನೋಡ್ತಾ ಇದ್ದಾರೆ. ಮತ್ತೊಂದು ಕಡೆ ಹೇಳ್ತಾರೆ, ಕಾರವಾರದಲ್ಲಿ ಏನು ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಹೇಳ್ತಾರೆ ಇದು ನಾವು ಕೊಡೋದಲ್ಲ, ಇದು ಬ್ಯಾಂಕ್ನವ್ರು ಕೊಡೋದು ಅಂತೇಳಿ. ಬ್ಯಾಂಕ್ನವ್ರು ಕೊಡೋದಾದ್ರೆ ಇವ್ರು ಯಾಕೆ ಹೋಗಿ ಮನೆಗಳಿಗೆ ಹೋಗಿ ಸಾಲವನ್ನು ವಸೂಲಿ ಮಾಡ್ತಾರೆ? ಮನೆಯಲ್ಲಿ ಮಧ್ಯೆ ಮನೆಯಲ್ಲಿ ಕುತ್ಕೊಂಡು ಅವ್ರಿಗೆ ಟಾರ್ಚರ್ ಕೊಡ್ತಾರೆ. ಬ್ಯಾಂಕ್ನವ್ರು ವಸೂಲಿ ಮಾಡ್ಬೇಕಲ್ವಾ? ಇವ್ರು ಅವ್ರಿಗೆ ಗ್ಯಾರಂಟಿ ಕೊಡೋದಾದ್ರೆ ಗ್ಯಾರಂಟಿ ಕೊಟ್ಟು ಸುಮ್ಮನೆ ಇರ್ಬೇಕು. ಇವ್ರು ಯಾಕೆ ವಸೂಲಿ ಮಾಡ್ತಾರೆ? ಇವ್ರು ಯಾಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? ಸಾವಿರಾರು ಸಾವಿರಾರು ದೂರುಗಳು ಬಂದರೂ ಸಹ ಧರ್ಮಸ್ಥಳ ಸಂಘ ಮೈಕ್ರೋ ಫೈನಾನ್ಸ್ ಅಡಿನಲ್ಲಿ ಬರೋದಿಲ್ಲ ಅಂತ ಹೇಳ್ತೀರಿ ಅಂತಂದ್ರೆ ಹಾಗಾದ್ರೆ ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ಈ ದೇಶದ ಕೇಂದ್ರ ಸಚಿವರು, ಹಣಕಾಸು ಸಚಿವರು ಬರ್ತಾರೆ ಕಾರ್ಯಕ್ರಮಕ್ಕೆ, ಹೊಗಳಿ ಹೋಗ್ತಾರೆ, ಅವ್ರಿಗೂ ಜವಾಬ್ದಾರಿ ಇಲ್ವಾ? ಕೇಂದ್ರ ಸಚಿವರು ನಿರ್ಮಲಾ ಸೀತಾರಾಮನ್ ಅವರಿಗೆ ಜವಾಬ್ದಾರಿ ಇಲ್ವಾ? ಜೀವಗಳಿಗೆ ಬೆಲೆ ಇಲ್ವಾ? ಜನರ ಹಣಕ್ಕೆ ಬೆಲೆ ಇಲ್ವಾ? ಇವತ್ತು ಮೈಕ್ರೋ ಫೈನಾನ್ಸ್ನ ಈ ಕಿರುಕುಳ ಹೊರಗಡೆ ಬಂದಿದೆ ಅಂತಂದ್ರೆ ಮುಖ್ಯವಾಗಿ ಕರಾವಳಿಯ ಭಾಗದಲ್ಲಿ ಏನು ಸ್ಟಾರ್ಟ್ ಆಯ್ತಲ್ಲ, ಕರಾವಳಿಯ ಭಾಗದಲ್ಲಿ ಈ ಸಂಘಗಳ ಹೆಸರಿನಲ್ಲಿ ಏನು ಬಡ್ಡಿ ಹೆಚ್ಚು ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರಾರಂಭ ಆಯ್ತಲ್ಲ, ಒಂದು ಅಭಿಯಾನ ಆಂದೋಲನ ಆಯ್ತಲ್ಲ, ಅದರಿಂದಾಗಿಯೇ ಇವತ್ತು ಹೊರಗಡೆ ಬಂದಿರುವಂಥದ್ದು. ಇದು ಧರ್ಮಸ್ಥಳ ಸಂಘಗಳ ಹೆಸರಿನಲ್ಲಿ, ಧರ್ಮಸ್ಥಳದ ಸಂಘದ ಹೆಸರಿನಲ್ಲಿ ನಡೀತಾ ಇದ್ದಂತಹ ಈ ಕಿರುಕುಳ, ಹಣಕಾಸಿನ ಕಿರುಕುಳದಿಂದಾಗಿ ಅಲ್ಲಿನ ಜನ ಜಾಗೃತಿ ಮೂಡಿಸಿ ಆಂದೋಲನ ಮಾಡಿ ಅಭಿಯಾನಗಳನ್ನ ಮಾಡಿ ಈ ತಪ್ಪುಗಳನ್ನ ಹೊರಗಡೆ ಹಾಕಿದ್ರಿಂದಲೇ ಇವತ್ತು ಈ ಎಲ್ಲಾ ಕಳ್ಳ ಮೈಕ್ರೋ ಫೈನಾನ್ಸ್ಗಳ ಮುಖವಾಡ ಬಯಲಾಗಿರುವಂಥದ್ದು. ಇದನ್ನ ಸಂಬಂಧಪಟ್ಟಂತಹ ಸಹಕಾರಿ ಸಚಿವರು ಇದನ್ನು ಅರ್ಥ ಮಾಡ್ಕೊಂಡು ಮಾತನಾಡಬೇಕಾಗಿತ್ತು. ಏನೋ ಮಾತಾಡಬೇಕು, ಏನೋ ಹೇಳ್ಬೇಕು ಅಂತಲ್ಲ. ಇವತ್ತು ಕುಡ್ಲಾ ರಾಂಪೇಜ್ ಅವರು ಸಹಕಾರ ಸಚಿವರ ಪಿ ಎಗೆ ಇಮೇಲ್ಗೆ ಆ ಎನ್ ಸಿ ಆರ್ ಆಗಿರುವಂತ ಅಷ್ಟು ಕಾಪಿಗಳನ್ನ ಕಳಿಸ್ಕೊಟ್ಟಿದ್ದಾರೆ. ಫೋನ್ನಲ್ಲಿ ಮಾತನಾಡಿದ್ದಾರೆ, ಅವರ ಪಿ ಎಗೆ ಫೋನ್ನಲ್ಲಿ ಮಾತನಾಡಿದ್ದಾರೆ. ನೀವು ಹೇಳಿ ಹೇಳಿಕೆ ಕೊಟ್ಟಿರೋದು ತಪ್ಪು ಅಂತ ಹೇಳಿದ್ದಾರೆ, ನೀವು ಇಮೇಲ್ ಮಾಡ್ರಿ ಅಂತ ಹೇಳ್ತಾರೆ. ಆ ಸಚಿವ ಆ ಪಿ ಎ ಹೇಳ್ತಾರೆ ಇದನ್ನ ಪಿ ಡಿ ಎಫ್ ಮಾಡಿ ಕಳಿಸಿ ಅಂತ. ಮೂವತ್ತ ನಾಲ್ಕು ಪ್ರತಿಗಳನ್ನ ಇಮೇಲ್ ಮಾಡಿದ್ರೆ ಪಿ ಡಿ ಎಫ್ ಮಾಡಿ ಕಳಿಸಿ ಅಂದ್ರೆ ಎಷ್ಟು ಜವಾಬ್ದಾರಿ ಇದೆ ಇವರುಗಳಿಗೆ ಅಂತ. ಜನರ ಜೀವದ ಮೇಲೆ ಇವರಿಗೆ ಕಾಳಜಿ ಇಲ್ವಾ? ಇವ್ರು ಏನೋ ಒಂದು ಸುಗ್ರೀವಾಜ್ಞೆ ತರ್ತೀವಿ, ಏನೋ ಒಂದು ಮಾಡ್ತೀವಿ ಅಂತ ಹೊರಟಿದಾರಲ್ಲ ಸರ್ಕಾರದವರು. ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಅವರು ರಂಗೋಲಿ ಕೆಳಗಡೆ ನುಗ್ಗುತ್ತಾರೆ. ಇವತ್ತಿಗೂ ಸಹ ನಿರಂತರವಾಗಿ ಪ್ರತಿನಿತ್ಯವೂ ಸಾವಾಗ್ತಾ ಇದೆ. ಇದಕ್ಕೆ ಕಾರಣ ಸರ್ಕಾರದ ವೈಫಲ್ಯ ಅಲ್ವಾ? ಸಹಕಾರ ಇಲಾಖೆಯ ವೈಫಲ್ಯ ಅಲ್ವಾ? ಸರ್ಕಾರ ಸುಗ್ರೀವಾಜ್ಞೆ ಮಾಡ್ತೇವೆ, ಇದಕ್ಕೆ ತಿದ್ದುಪಡಿ ತರ್ತೇವೆ, ಇದಕ್ಕೆ ಶಿಕ್ಷೆ ಕೊಡ್ತೀವಿ ಅಂತ ಹೇಳಿದ ಮೇಲೂ ಸಹ ದಿನನಿತ್ಯವೂ ಸಹ ಆತ್ಮಹತ್ಯೆಗಳಾಗ್ತಾ ಇದಾವೆ, ಕೆರೆಗೆ ಹಾರ್ಕೊಳ್ತಾ ಇದ್ದಾರೆ, ಯುವಕರು ಜೀವ ಕಳ್ಕೊಳ್ತಾ ಇದ್ದಾರೆ ಅಂತಂದ್ರೆ ಇದು ಸರ್ಕಾರದ ವೈಫಲ್ಯ ಅಲ್ವಾ? ಇದು ಮಾತನಾಡ್ಬೇಕಲ್ಲ, ಮಾತನಾಡ್ಬೇಕಲ್ಲ. ಯಾರಿಂದ ಆಗ್ತಾ ಇದೆ? ಹಾಗಾದ್ರೆ ಎಫ್ ಐ ಆರ್ ಆಗಿದೆಯಲ್ಲ, ಎಫ್ ಐ ಆರ್ ಆಗಿದೆಯಲ್ಲ, ಅಕ್ಯೂಸ್ಡ್ ನಂಬರ್ ಒನ್ ಅಂತೇಳಿ ಧರ್ಮಸ್ಥಳ ಸಂಘ ಅಂತ ಎಫ್ ಐ ಆರ್ ಆಗಿದೆಯಲ್ಲ, ಅಕ್ಯೂಸ್ಡ್ ನಂಬರ್ ಒನ್ ಅಂತೇಳಿ, ಹಾಗಾದ್ರೆ ಅದು ಯಾವ್ದದು? ಆ ಧರ್ಮಸ್ಥಳ ಸಂಘ ಯಾವ್ದದು? ಉತ್ತರ ಕೊಡ್ಬೇಕಲ್ಲ. ಈ ರೀತಿ ಜವಾಬ್ದಾರಿಯುತವಾದಂತಹ ಸಚಿವರುಗಳೇ ಈ ರೀತಿ ಉಲ್ಟಾ ಹೊಡಿತಾ ಇದ್ದಾರೆ, ಈ ರೀತಿ ಸತ್ಯವನ್ನು ಮರೆಮಾಚಲಿಕ್ಕೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಯಾರ ಹತ್ರ ಹೋಗಿ ನ್ಯಾಯ ಕೇಳ್ತಾರ್ರಿ ಜನ? ತಪ್ಪು ಮಾಡಿದ್ರೆ ತಪ್ಪು ತಪ್ಪೇ, ಯಾರೇ ತಪ್ಪು ಮಾಡಿದ್ರು ತಪ್ಪು ತಪ್ಪೇ ಅದು. ಇದು ಜನರ ಮುಂದೆ ಹೇಳ್ಬೇಕಾದದ್ದು ಪ್ರತಿಯೊಬ್ಬರ ಕರ್ತವ್ಯ. ಇದನ್ನ ಮರೆಮಾಚಿ ಮಾಧ್ಯಮಗಳು ಯಾರದ್ದೋ ಉಳಿಸೋದಕ್ಕೋಸ್ಕರ, ಯಾರನ್ನೋ ಇದು ಮಾಡೋದಕ್ಕೋಸ್ಕರ ಆ ಹೆಸರುಗಳನ್ನೇ ಹೊರಗಡೆ ತಗೊಂಡ್ಬರ್ತಾ ಇಲ್ಲ, ಆ ಹೆಸರುಗಳನ್ನೇ ಹೊರಗಡೆ ತಗೊಂಡ್ಬರ್ತಾ ಇಲ್ಲ. ಇದೆಂತಹ ಪತ್ರಿಕೋದ್ಯಮ ರೀ ನಿಮ್ದು? ಇದೆಂತಹ ಪತ್ರಿಕಾ ವರದಿ ಮಾಡ್ತೀರಿ ನೀವು? ಎಲ್ಲೋ ಟಿವಿ ಫೈವ್ ಅಂತವರು ಒಂದು ಚಾನೆಲ್ನವರು ಅದನ್ನ ಹೊರಗಡೆ ತರ್ತಾರೆ, ಅದು ಎಫ್ ಐ ಆರ್ ಕಾಪಿ ಹಾಕ್ತಾರೆ, ಹೆಸರು ಹೇಳೋದಿಲ್ಲ ಅವರು. ಇದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದ ಇವತ್ತಿನ ಪರಿಸ್ಥಿತಿ. ಲಕ್ಷಾಂತರ ರೂಪಾಯಿಯ ವ್ಯವಹಾರ ನಡೆಯುತ್ತೆ. ಇಲ್ಲಿ ಪ್ರಶ್ನೆ ಕೇಳಕ್ ಹೋದಂಥವರನ್ನ ಅವರ ಮೇಲೆ ಕೇಸುಗಳನ್ನ ದಾಖಲು ಮಾಡುವಂಥದ್ದು, ಪ್ರಶ್ನೆ ಮಾಡುವಂತ ಹೋಗುವಂಥವರ ಯೂಟ್ಯೂಬ್ ಚಾನೆಲ್ಗಳನ್ನ ಬಂದ್ ಮಾಡಿಸುವಂಥದ್ದು, ಇದೇನ ಪ್ರಜಾಪ್ರಭುತ್ವ? ಇದೇನ ವಾಕ್ ಸ್ವಾತಂತ್ರ್ಯ? ಇದು ಸಹಕಾರ ಇಲಾಖೆಯಿಂದ ಸಹಕಾರ ಇಲಾಖೆಯವರಿಗೆ ಗೊತ್ತಿಲ್ಲ ಈ ಸಂಘಗಳು ಯಾವ ಆಕ್ಟ್ ಮೇಲೆ ರಿಜಿಸ್ಟ್ರೇಷನ್ ಆಗಿದೆ, ಏನ್ ಲೈಸೆನ್ಸ್ ತಗೊಂಡಿದ್ದಾರೆ. ಒಂದು ಕಡೆ ಆರ್ ಬಿ ಐನವರು ಹೇಳ್ತಾರೆ ನಮಗೂ ಮೈಕ್ರೋ ಫೈನಾನ್ಸ್ಗೂ ಸಂಬಂಧ ಇಲ್ಲ ಅಂತಂದ್ರೆ, ಹಾಗಾದ್ರೆ ಮೈಕ್ರೋ ಫೈನಾನ್ಸ್ಗಳು ಏನ್ ಪ್ರೈವೇಟ್ ಆಗಿ ಉಟ್ಕೊಂಡಿರೋವಂತವ? ಇವ್ರದೇ ಆದಂತಹ ಕಾನೂನು ಸೃಷ್ಟಿ ಮಾಡ್ಕೊಂಡಿದಾರ? ಇದು ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ನಡೆಸ್ತಾ ಇರುವಂತಹ ಆಡಳಿತದ ವೈಖರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಅನ್ಯಾಯದ ವಿರುದ್ಧ ಯಾವತ್ತಿಗೂ ಧ್ವನಿ ಎತ್ತುತ್ತೆ. ಎಷ್ಟೇ ಧ್ವನಿ ಅಡಗಿಸ್ಲಿಕ್ಕೆ ಬಂದ್ರೂ ನಿಮ್ಮ AKSHARA MEDIA ಯಾವತ್ತೂ ಕಳೆಗುಂದೋದಿಲ್ಲ, ಯಾವತ್ತೂ ಧ್ವನಿ ಅಡಗಿಸ್ಲಿಕ್ಕೆ ಆಗೋದಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.